ಮತ್ತೇನಾಯ್ತ್ರಿ ಮುಂದೆ?
ಮಂದಿ ಮಕ್ಕಳಕ್ಕೆ ಬಂದು ಬಳಗದವರು
ದವರು ಹೌದಲ್ಲ
ಏನ್ ಎದರೆತ್ತಿ ನೋಡಲಿಲ್ಲ ನೀಲ ಮಗ.
ಮಗ
ಕೋಡಿ ಮಾರಿ ನೋಡಬಾರ್ದ ದಿನ ಹರಿಯಾಗ.
ಯಾಗ
ಇಂಥ ಸಾಡೆ ಸಾತಿ ಇರಬಾರ್ದ ವಸನಿದಾಗ.
ನಾಗ
ಏ ನೀಲಾವತಿ ಭಕ್ತಿಯುತ ಭಕ್ತಿ ಇತ್ತು ಬೇಡಿ ಬೇಕಾರೆ ಬಡವರ ಮ್ಯಾ ಪಾರ್ವತಿ ಲಕ್ಷ್ಮಿ ಸೌಭದ್ರನಾಂಗ.
ಬರ ಮ್ಯಾಲ ಪಾರ್ವತಿ ಭದ್ರನಾಂಗ ಗೆಯಾಗ ಗಾಗೆಯಾಗ ಗೆಯ.
ಹಾ ಏನಾತ್ರಿಪ್ಪ?
ಏನಾಯ್ತವ ಮುಂದ?
ಯಾವ ನೀಲಾವತಿ ಹಣಿ ಮ್ಯಾಗಿನ ಕುಂಕುಮ ಹೋಗಿ ಜಂಗಮನ ಹಣಿಗೆ ಹತ್ತಿದಾಗ
ಹೌದವ್ವ, ಮುಂದೇನಾಯ್ತು?
ಮತ್ತು ಅತ್ತಿ ಮನ್ಯಾಗ ಕೂತ ಕಾಗಾಳಿ ಎಬ್ಬಿಸಿಲ್ಲ ಹಾದ್ರ ಪಟ್ಟ ಇಟ್ಟ ನೀಲಾವತಿ ಮ್ಯಾಲ ಮಗನ ಕರೆದು ಹೇಳ್ತಾಳ, ಬೇಡ್ಕೋಳ ಭಿಕಾರ್ಯಾರಿಗೆ ಹೊಂಟದು ನಿನ್ನ ಹೆಣ್ತಿ ಅಂದಾಗ ಕೈಯ ಕಾಲ ಕಟ್ಟತಾರ ಮ್ಯಾಲಾಂತ್ರ ತೂಗು ಹಾಕಿರ ತಾಯಿ ನೀಲಾವತಿಗೆ.
ಹೌದವ್ವ, ಏನಂತ ಹೇಳ್ತಾಳು? ಹೌದು ಹೌದವ್ವ, ಹೌದವ್ವ,
ಧರಣಿ ಹೆಂಗ ಗದ್ದರಿಸ್ತದಲ್ಲ ಹಂಗ ಶರಣಿ ನೀಲಾವತಿ ಅಳ್ಳಾಕ ಚಾಲೂ ಮಾಡ್ತಾಳ.
ಹೌದ್ರಿ,
ಅಲ್ಲೋ ಜಂಗಮ, ನಿನ್ನ ಕಣ್ಣು ಸುದ್ದ ಮಾಡ್ಲಕ್ ಹೋದ್ನಿ, ನನಗೆ ಹಾದ್ರ ಪಟ್ಟ ಇಟ್ಟು ಹೋದ್ಯಲ್ಲೋ, ಎಷ್ಟು ಕೋಡಿ ಶೆಟ್ಟಿವಿ ನನ್ನ ಹಣಿಬಾರ ಎಂಥದ್ ಬರದಾಳ.
ಹೌದು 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 ಹೌದ.
ಮತ್ತೊಬ್ಬರಿಗೆ ಉಪಕಾರ ಮಾಡ್ಲಕ್ ಹೋದಾಗ ನನ್ನ ಪದರಾಗ ಬತ್ತಲ್ಲ ಇವ ಹಾದ್ರ ಪಟ್ಟಂದಳಕಿ.
ಹೇ ಅಂದಳಿವ,
ದುಃಖ ಮಾಡಿ ಅಳ್ಳಾಕ ಹತ್ತಾಳ, ವಿಚಾರ ಮಾಡ್ತಾಳು, ಏನು ಮಾಡಿದ್ರು ನಾ ಇದ್ದು ಇಲ್ಲದಂಗ ಆತಲ್ರಿ ಮಂದ್ಯಾಗ, ಇಂಥ ಪಟ್ಟು ಬಂದದ, ಇದ್ರೆ ಏನ ಸತ್ರ ಏನ ಅಂತ ಹೇಳಿ ಸತ್ತರೆ ಹೋಗ್ಲೇನ ನೆಲೆ ಇಲ್ಲದ ಬಾಯಾಗ ಬಿದ್ದತ್ ವಿಚಾರ ಮಾಡ್ತಾಳ.
ಏನಂತ? ಹೌದು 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 ಮಾಡ್ತಾಳೆವ.
ಈ ಏನು ದುಃಖ ಮಾಡಿ ಅಳ್ತಿಳಲ್ಲ ನೀಲಾವತಿ ಸುದ್ದಿ ಹೋಗಿ ಶಿವಲೋಕದಾಗ ಶಿವ ಪಾರ್ವತಿ ಕಿವಿಗೆ ಬಿತ್ತಿ ಮಾತು ಹೋಗಿ
ಹಾ
ಹೌದು.
ಶಿವಲೋಕ ಹೋಗಿ ಮುಟ್ಟುತ್ತಿದೆ.
ಏನಾಗ್ತದೆ ಮುಂದವಾಗ?
ಶಿವ ಪಾರ್ವತಿ ಒಂದು ದಗದ ಮಾಡ್ತಾರೆ
ಏನಂತ್ರಿ?
ನೋಡು.
ಹೌದು
ಶಿವ ಪಾರ್ವತಿ ನಂದಿ ಮ್ಯಾಲ ಕೂತ ಮತ್ತಿಕಿನ ಬಿಡುಗಡೆ ಮಾಡ್ಬೇಕಲ್ಲ, ಬಿಡ್ತಾರೆ ಹೆಂಗೆ ಇವರಿಂದ ಹೇಗೆ ದಗದಿದು.
ಹೌದು. ಹೌದು, ಅವ್ರಂಗ್ ಬಿಡ್ತಾರೆ ಅವರು.
ಅದಕ್ಕೆ ಏನಾತು, ಶಿವ ಪಾರ್ವತಿ ನಂದಿ ಮೇಲೆ
ಏನಾಗ್ತದೆ ಅವಾಗ?
ಆಯ್ತು.
ಕುಳಿತು ಏ ಸುದ್ದಿ ಕೇಳಿ ಬಂದಾರಲ್ಲಿ ಬೆಳ್ಳಿ ಬಂಗಾರ ಹೇರ್ಯಾರೋ ಬಂಡಿ ಮ್ಯಾಲಿ ವಸ್ತಿಕ ಹೋದ್ರು ಆಕಿ ಊರಲ್ಲಿ. ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರೋ,
ಹೌದಲ್ಲ,
ಏ ಬಂದು ಬಸ್ತ ಹಾಕ್ಯಾರಕಿ ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ,
ಕ್ಯಾರಕೀಲಿ ಊರಲ್ಲಿ
ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ.
ಊರಲ್ಲಿ
ಊರಾನ ಜನ ಎಲ್ಲ ಉಲಕೂತ ಎದ್ದಾರು.
ತಾರು ಏನು ಮಾಡ್ತಾರ?
ಏ ಮುಂಜಾನೆ ಎದ್ದ ಮೂಡಲದಲ್ಲಿ ವಾಸ್ತಿಕ ಹೋದ್ರ ಒಳೆ ಅವಸರಲಿ.
ದಲ್ಲಿ
ನೋಡ್ರಿಪ್ಪ, ಮುಂಜಾನೆ ಎದ್ದು ಏನಾತು?
ಏನಾಯ್ತವ? ಏನಾಯ್ತ್ರಿ?
ಶಿವ ಪಾರ್ವತಿ ರಾತ್ರಿ ಬಾರ ಒಂದಕ್ಕೆ ಬಂದ.
ಬಂದ್ರಲ್ಲವ.
ಅವಾಗ ಮೊದಲು ಒಂದು ಅಗದಿದ್ದು ರೀ ಊರಿಗೆ, ಒಂದು ಊರಿಗೆ ನಾಲ್ಕು ಅಗಸಿರ್ತಿದ್ದು.
ಏನಿದ್ದು ದಗದ? ಹೌದು ಹೌದವ.
ಕರೆಕ್ಟ್ ಏಳಕ್ಕೆ ಎಂಟು ಗಂಟೆ ಆತಂದ್ರೆ ಊರು ಬಂದು ಹೋಗೋದು.
ಹಾ
ಯಾಕಂದ್ರೆ ಊರಾಗಿನ ಮಂದಿ ದಂಧೆ ಕೂಲಿಗೆ ಹೋದವ್ರೆಲ್ಲ ಎಂಟು ಗಂಟೆ ಆತಂದ್ರೆ ಒಳ ಊರಾಗ ಬಂದು ಮನ್ಯಾಗ ಕುಂಡ್ರೋದ.
ಹ್ಞೂ ಹೊರಗೆ ಹೋಗ್ಬೇಕಲ್ಲ. ಹೌದು,
ಆ ಇರ್ಲಿಕ್ಕಂದ್ರೆ ಅಗಸಿ ಬಂದ ಹೊರಗಿನವ್ರು ಹೊರಗ, ಒಳಗಿನವ್ರು ಒಳಗ.
ಬಂದು ಚಾವಿ ಹಾಕಿ. ಹೌದವ್ವ.
ಹಿಂಗಿತ್ರಿ ಮೊದಲ ನಾಲ್ಕು ಅಗಸಿಗಳಿದ್ದು.
ಈಗ ಹೆಂಗಯ್ಯವ?
ಈಗ ಬೇರೆ ಹೇಳ್ರಿ, ಈಗ ಅಗಸಿಗೆ ತೊಗೊಂಡೋಗಿ ಫೌಂಡೇಶನ್ ಬಂದಾವ ಅನಂಟ್ಲೇನ ಎಷ್ಟೋ ಊರಾಗ ತುಡುಗುನ ಆಗ್ಲತ್ಯಾವು, ಮತ್ತು ಎಷ್ಟೋ ಊರಾಗ ಮನಿನೂ ಹೊಡಿಲಾಕತ್ಯಾರು.
ಈಗ ಅಗಸಿನ ಇಲ್ಲ. ಹಾ ಹಾ ಎಷ್ಟೋ ಊರಾಗ. ಹೌದು ಹೌದವ್ವ.
ಅವಾಗಿನ ಅಗಸಿಗಳಿದ್ದು.
ಹೌದಿಲ್ಲ?
ಒಂದು ಜರಾರಿ ತುಡುಗು ಮಾಡ್ಯಾರನು ಕಾಗಾಳ ಇರ್ತಿತ್ತು ಅವಾಗ.
ಏ ಇಲ್ಲ ಇಲ್ಲ,
ತುಡುಗು ಬಂದು ಹೊಕ್ಕಾನ ಅನ್ನೋದು ಇರ್ತಿದ್ದಿಲ್ಲ.
ಊರು ವಾಲಿಕಾರ ಕಾವಲ್ಗಾರಿಗಿದ್ದ.
ಈಗ ಹಾ ಹಂಗ ಯಾವಾಗ ರಾತ್ರಿ ಒಂದು ಗಂಟೆಗೆ ಬಂದ ನೀಲ ಯಾವ ಶಿವ ಪಾರ್ವತಿ ನಂದಿ ಮ್ಯಾಲ ಕೂತ್ಕೊಂಡು ಬಂಗಾರ ಬೆಳ್ಳಿ ಬಂಡಿ ಮ್ಯಾಗ ಹುಡ್ಕೊಂಡು ಬಂದ್ರು.
ಹಾ ಹಾ ಹೌದ್ರಿ.
ಬಂಡಿ ಮ್ಯಾಲ ಹುಡ್ಕೊಂಡು ಬಂದ್ರು.
ಹಾ
ಬಾರ ಒಂದಾಗಿತ್ತ ನಾಲ್ಕು ಅಗಸಿಗಳ ಬಂದ್ ಮಾಡಿದ್ರು ಅವ್ರು.
ಹೌದವ್ವ, ಬಂದಾಯ್ತ್ರಲ್ಲ.
ಹೆಂಗ ಕೀಲಿ ಹಾಕಬೇಕಾದ್ರೆ ನಮಗತ್ಲೆ ಕೆಬ್ಬಣ ಕೀಲಿ ಹಾಕಿದ್ದಿಲ್ಲ ಅವ್ರು.
ಹೆಂಗ್ರಿ? ಮತ್ತೆ ಎಂತ ಕೀಲಿದ್ದು ರೀ?
ಉಗ್ರಕದ ಕೆಂಡದ ಕೀಲಿ ಬೆಂಕಿ ಕೀಲಿ ಹಾಕಿ ಹೋಗಿದ್ರು.
ಹೌದು ಹೌದವ್ವ.
ಬೆಂಕಿ ಕೀಲಿ ಹಾಕಿದ್ರು.
ಹೌದು.
ಮತ್ತು ಮುಂಜಾನೆ ಎದ್ದು ಮ ಎಲ್ಲ ದಗದ ನಿಂದಿರ್ತೈತಿ ಕರೆ, ಕೀದ ನಿಂದ್ರಂಗಿಲ್ರಿ ಊರಾನ ಮಂದಿ.
ಏ ಇದನ್ನ ಬೇಕರ್ಲೆ
ಸಾಲಗಾರ ನಿಂತನ ಕರೆ ಈಗಾರ ನಿಂದ್ರಂಗಿಲ್ಲ.
ಹೇಲ್ಗಾರ ನಿದ್ರಂಗಿಲ್ಲ.
ಹಂಗ ಮುಂಜಾನೆ ಎದ್ದ ಮೂಡಲದಲ್ಲಿ ಏನು ಮಾಡ್ರು?
ಹೌದಿಲ್ಲ? ಏನು ಮಾಡಿದ್ರು ತಂಗಿ?
ಊರಾನ ಜನ ಎಲ್ಲ ಉಲುಕೂತ ಎದ್ದಾರೆ.
ಹೌದಿಲ್ಲ?
ಮುಂಜಾನೆ ಎದ್ದ ಮೂಡಲದಲ್ಲಿ
ಮೂಡ್
ಹೋಗಸಿ ಬಂದಾದ ತಕ್ಷಣ
ಏನಾಯ್ತ್ರಿ?
ಊರಾನ ಮಂದಿಗೆ ಚಿಂತೆ ಬಿತ್ತು.
ಹೌದ್ರಲ್ಲ, ವಿಚಾರ ಹಿಡಿತಿಲ್ಲ.
ಕೈಯಾಗ ಒಂದೊಂದು ಚರಿಗೆ ಹಿಡ್ಕೊಂಡು ನಿಂತು ಬಿಟ್ರಿ ಇವ್ರು. ಬಾಗ್ಲಾರ ತೆರಿತೀಯ ಸುಟ್ಟು ಬೂದಿ ಆಗ್ತೀವಿ.
ಹೌದಿವ.
ಯಾವ ಹಾಕ್ಯಾನ ಇದನ್ನ ಇಂಥ ಕೀಲಿ ಅಂದ್ರಿ ಇವ್ರು.
ಹೌದು ಹೌದು ಹೌದು.
ಅದಕ್ಕೆ ಮುಂದೆ ಏನಾತಿಪ್ಪ?
ಏನಾಯ್ತ್ರಿ? ನಡಿಲಿ.
ಊರಾನ ಜನ ಎಲ್ಲ ಉಲಕೂತ ಎದ್ದಾರು.
ದಾರು
ಏ ಮುಂಜಾನೆ ಎದ್ದ ಮೂಡಲದಲ್ಲಿ
ಅಲ್ಲಿ ಆಹಾ
ಸಂಶೇಕ ಹೋದ್ರ ಒಳೆ ಅವಸರಲಿ ಹೋದ ಮಂದಿ ನಿತ್ಯತ ಅಗಸಿಯ ಬದಿಲಿ.
ದಲ್ಲಿ ಆಹಾ ಬಲ್ಲಿ ಆಹಾ
ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರೋ.
ದಾರು. ಹೌದಲ್ಲ?
ಏ ಬಂದೋಬಸ್ತ ಹಾಕ್ಯಾರಕಿ ಹಾದಿಲ್ಲ ಹಾದಿನಂದ್ರ ಯಾವಲ್ಲಿ.
ಕೆರಗೀಲಿ ಅವಲ್ಲಿಗೆ ಆಗ ಆಗ
ಹಾದಿಲ್ಲ ಹಾದಿನಂದ್ರ ಯಾವಲ್ಲಿ
ಅಂದ್ರ ಯಾವಲ್ಲಿ ಆಗ ಆಗಿ ಆಗ
ದನ ಕರ ಮತ್ತ ಮಂದಿ ಮಕ್ಕಳೆಲ್ಲ
ಅಲ್ಲ ಏನ್ ಮಾಡ್ತಾರ
ಏ ಬಂದ ಆತ್ರಿಯ ಊರಲ್ಲಿ
ನಲ್ಲಿ
ಹಿಡ್ದ ಹಾಕಿದಂಗ ಸಂದಕದಲ್ಲಿ
ಆಹಾ ದಲ್ಲಿ ಆಹಾ
ಮೋಸ್ಕಿಲ ಬಿತ್ತ ಮೂರು ಲೋಕದಲ್ಲಿ.
ಕದಲ್ಲಿ ಆಹಾ
ಏ ಹೌಹಾರಿ ಮಂದಿಗೆಲ್ಲ ದೇವ್ ಬಡ್ದಂಗ ತಲ್ಲಿ.
ಆಯ್ತದವ್ವ ಹೌದಿಲ್ಲ
ಏ ಬಂದ ಅದು ಅಗಸಿ ನಾಲ್ಕು ಕಟ್ ಹಾದಿಲ್ಲ ಹಾದಿನಂದ್ರ ಯಾವಲ್ಲಿ,
ಬಾನದಲ್ಲಿ ವಲ್ಲಿಗೆ ಆಗ ಆಗಿ ಆಗ
ಹಾದಿಲ್ಲ ಹಾದಿನಂದ್ರ ಯಾವಲ್ಲಿ.
ನಾನು ಯಾವಲ್ಲಿಗೆ ಆಗ ಆಗಿ ಆಗ
ಯಾವ ಬಡಿಗೆ ಬಾಗಿಲಾಸಿ ಮೋಸ ಮಾಡಿದ ತಿಳಿ
ಬೇಗ ನೋಡಿ ಬೇಗ
ಬೆಳಗಾಗೋದ್ರೊಳಗ ಆತ ಉಕ್ಕಿನ ಕದ ಊರಿಲಾಲ.
ಹಾಗೆ ಆಗ ಹಾಗೆ ಆಗ
ಶಿವ ಪಾರ್ವತಿಯವರು ಡಂಗುರ್ ಹೊಡ್ಸ್ಯಾರ ಊರ್ಯ.
ಊರಾಗ ಊರ ಊರಾಗ
ಗರ್ತ್ಯಾರ ಇದ್ರ ಬಾಗ್ಲ ತೆರೆದ ಬಂಗಾರ ವೈರ್ಯ ಇದನ್ಯಾಲ.
ಆಗ ಹಾಗೆ ಆಗ ಹಾಗೆ ಆಗ
ಬಾಗ್ಲ ತೆರೆದವ್ರಿಗೆ ಬಂಗಾರ ಬಕ್ಷಿಸ್ ಕೊಡ್ತಾರಂತ ಸುದ್ದಿ ಆತ ಊರ್ಯ.
ಆಗ ಊರ ಆತ ಊರಾಗ
ಹೌಸಾದ್ರ ಗೌಡ ಕುಲಕರ್ಣಿ ನಾಮದಾರ್ಯಲ್ಲ.
ಆಗ ಹಾಗೆ ಆಗ ಹಾಗೆ ಆಗ.
ಏನಾತ್ರಿ ಸುದ್ದಿ?
ಏನಾಯ್ತವ?
ಶಿವ ಪಾರ್ವತಿ ಅಂದ್ರವ್ರ ಎಲ್ಲ ಚರಿಗೆ ತಗೊಂಡು ತಗೊಂಡು ಬಂದು ನಿಂತಾರಿ, ಕರೆ ಹೊರಗೆ ಹೋಗೋದಾಟ ಸಹಜ ಸಹಜ ಮಾತಲ್ಲ ಅಂದ್ರವ್ರು.
ಏನಂತ? ಹೌದು.
ಯಾಕಂದ್ರ ಈ ಬಾಗಲ ತೆರೆದ್ರ ನಾವೇನು ತಂದದಿಲ್ಲ ಕ್ವಿಂಟಲ್ ಗಂಟ್ಲೆ ಬಂಗಾರ ರೂಪ ಬದಲಿ ಮಾಡಿ ನಿಂತಿದ್ರು.
ಹ ಹ ಹೌದು ಹೌದು ಹೌದು.
ಬಾಗಲ ತೆರೆದ ಯಾರ ಬಾಗಲ ತೆರಿತೀರ್ ನೋಡ, ಈ ಬಂಗಾರ ಬೆಳ್ಳಿ ಇದೆಲ್ಲ ಚೊಕ್ಕ ನಿಮಗ.
ಹಾ ಊರಾಗ ಡಂಗ್ರ ಸಾರಿದ್ರಿವ.
ಊರಾಗ ಡಂಗ್ರ ಹೊಡಿಸಿರೋರು ಹೊತ್ತು ಹೊಂಡಿಸಿ ಬಾಗಲ ತೆರೆದವ್ರಿಗೆ ಬಂಗಾರ ಬಕ್ಷಿಸ್ ಕೊಡ್ತಾರತ್ ಹೇಳಿ ಸುದ್ದಿ ಆತ ಊರೆಲ್ಲ.
ಹೌದು ಹೌದಿವ. ಹಾ ಆಯ್ತಲ್ಲವ, ಸುತ್ತಲ್ಲ ಆಯ್ತು.
ಹೌಸಾದ್ರ ಯಾರ್ಯಾರ ಊರನ ಮಂದಿನ ಹಿಡ್ಕೊಂಡ ಗೌಡ ಕುಲಕರ್ಣಿ ಇನಾಮದಾರ ಪೊಲೀಸ್ ಪೋಸ್ದಾರ ಇದ್ಯಾನ ದೊಡ್ಡದಾಗದು.
ಯಾರ್ಯಾರವ? ಹ್ಞೂ ವಾಲಿಕಾರ ಹಿಡ್ಕೊಂಡ. ಹೌದು ಹೌದಲ್ಲ.
ಬಾಗಲ ತೆರೆದ್ರ ಬಂಗಾರ ಕೊಡ್ತಾರ.
ಹೌದು.
ಇದೊಂದು ತಲೆಯಾಗಿತ್ತಲ್ರಿ, ಬಾಗ್ಲ ತೆರೆದವ್ರಿಗೆ ಬಂಗಾರ ಬಕ್ಷಿಸ್ ಕೊಡ್ತಾರಂತ ಸುದ್ದಿ ಆತ ಊರೆಲ್ಲ.
ಏ ಇದ್ರಲ್ಲ ಅವಾಗ ಏನೈತ್ರಿ?
ಹೌಸಾದ್ರ ಗೌಡ ಕುಲಕರ್ಣಿ ಇನಾಮದಾರೆಲ್ಲ.
ಹೌದು ಹೌದಿವ.
ಅದಕ್ಕೆ ಮುಂದೆ ಏನಾತಿಪ್ಪ, ಯಾವ ನಾಗರತಿ ನೀಗರ್ತಿ ಊರೆಲ್ಲ ಎದ್ದಾರ.
ಹಾ ಏನಾಯ್ತ್ರಿ ಮುಂದ? ಹಾ, ಯಾರ್ಯಾರು?
ಊರಾನ ಮಂದಿ ಮತ್ತೆ ಊರಾಗ ಬಕ್ ಡಂಗ್ರನ ಹೊಡಿಸ್ಯಾರಲ್ಲ, ಬಾಗ್ಲ ತೆರೆದ್ರ ಕೊಡ್ತಾರ.
ಹೌದು ಹೌದಿಲ್ಲ, ಹೌದು, ಗಂಡಸರು ಹೆಂಗಸರು ಕೂಡಿ.
ಗರ್ತ್ಯಾರಿದ್ರ ಬಾಗ್ಲ ತೆರೆದು ಹೋಗ್ಬೇಕಾಗಿತ್ತು ಅದನ್ನ.
ಹೌದ್ರಿ,
ಹಂಗ ಆಯ್ ಬಾಯ್ ಹೊಂಡ್ತಿದ್ದಿಲ್ಲ ಅದ ಕೀಲಿ.
ಹೌದು ಹೌದು ಹೌದು
ಮೊನ್ನೆ ಅಟ್ಟ ತೆರಿಬೇಕಾಗಿತ್ತದ, ಎಲ್ಲರಿಗೆ ತೆರಿತಿದ್ದಿಲ್ಲ.
ಹೌದು ಹೌದು ಹೌದಿಲ್ಲ.
ಅದಕ್ಕೆ ಏನಾಗ್ತದ್ರಿಪ್ಪ?
ಏನಾಗ್ತೈತ್ರಿ ಮುಂದೆ?
ಗೌಡ್ನ ಹೆಂಡತಿ ಅಂತಾಳ ದೌಡ ಮುಂದೆ ನಡೀರಿ, ಸೂಚ ಕೂಡ ಮೊದಲ ಪತ್ತಾರಿಗೆ ನನ್ನ ಹೊರತ ಯಾವ್ದ ತೆರಿತೈತೆ ಬಾರಿಗೆ.
ಹಾ, ಹೌದು, ಹೌದಿಲ್ಲ, ಹೌದು.
ಇದನ್ನ ಕೇಳಿ ಕುಲಕರ್ಣಿ ಹೋದ್ರೆ ಹಿಂದೆ ತಿರುಗಿ ನಡೀಲಿ.
ಹಾ, ಬರ್ಬರಿಕ. ಹಾ,
ಗೌಡ್ನ ಹೆಂಡತಿ ಅಂತಾಳ ದೌಡ ಮುಂದ ನಡೀರಿ,
ಲಾಡಿ ಆಶದ ಗೌಡ
ಏ ಸೂಚ ಕೂಡ ಮೊದಲ ಪತ್ತಾರಿಗೆ ನನ್ನ ಹೊರತ ಯಾವ್ದ ತೆರಿತತೆ ಬಾರಿಗೆ.
ತಾರಿಗೆ ಅರಗಿ
ಇದನ್ನ ಕೇಳಿ ಕುಲಕರ್ಣಿ ಹೋದು ಹಿಂದ ತೀರಗಿ.
ಒಂದು ತಿರುಗಿ
ಏ ಅಡಿಗೆ ಮನೆ ಪಡಸಲ ಬಿಟ್ಟ ಹೊರಗೆ ಅಂದು ಬಂದಿಲ್ಲ.
ಬಂದಿಲ್ಲ. ಹೌದುವಾ
ಏ ಹೆಚ್ಚಿನ ಗರ್ತಿ ನನ್ನ ಹೆಂಡತಿ ಎಲ್ಲಾರಿಗೆ ಬಂಗಾರ ಬಂದಿ ತಂಬು ಬರೋ ಸಬಾಳ ಕುಲಕರ್ಣಿಗೆ.
ನರಗಿ ಗೊಂಗೊರಿಗೆ
ಬಂಗಾರ ಬಂದಿ ತಂಬು ಬರೋ ಸಬಾಳ ಕುಲಕರ್ಣಿಗೆ.
ಕುಲಕರ್ಣಿಗೆ ಆಗ ಆಗ
ಇನಾಮದಾರ ಹೆಂಡತಿಗಂತನ ಯಾರ ಮುಂದ್ರೆ ಹೇಳಿಗೆ
ಹೌದು ಹೌದು
ಬಕ್ಷೀಸ ಕೊಡ್ತಾರ ಮುಂದ ಹೋದವ್ರಿಗೆ.
ದವರಿಗೆ ಆಹಾ
ಸುಡೋದಿಲ್ಲ ಬೆಂಕಿ ಕರೆ ಇದ್ದವ್ರಿಗೆ.
ಆಹಾ
ಕೂಸಿನ ಒಗದ ಹೋಗ ಬೆಂಕಿ ಹಚ್ಚಲೆ ಅದರ ಮಾರಿಗೆ.
ಅವರಿಗೆ ಆಹಾ
ಏ ನಾಗರತಿ ನೀ ಗರತಿ ಊರೆಲ್ಲ ಎದ್ದಾರು.
ದಾರೋ. ಹೌದು,
ಏ ಆಣೆ ಕೊಡ್ತಾರ ತಮ್ಮ ಗಂಡರಿಗೆ, ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿಗೆ.
ಅಂದರಿಗೆ ನಾವು ಯಾರ್ಯಾರಿಗೆ ಆಗ ಆಗ
ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿಗೆ.
ನಾವು ಯಾರ್ಯಾರಿಗೆ ಆಗ ಆಗ
ತರಲಾಕ ಹೊಂಟರು ಮಾಡಿ ಇವರು ಅವಸರ.
ತಾರೋ ಅಂತ ರೋದಾರ
ಊರಾಗ ಯಾರು ಇಲ್ಲ ಅಂತಾರ ನಮ್ಗಿಂತ ಗರ್ತ್ಯಾರ.
ಆಗೆ ಆಗ ಆಗೆ
ಪತ್ತಾರ ಪಾರುವಕಿ ಮೀರಿ ಮಾಡಕ್ಕೆ
ಸಾರ ಮಾಂಸ ಮಾಡಕ್ಕಿ ಸಂಸಾರ
ಆ ತೊರದ ಅಗಸ್ಯಾಗ ಕೈ ಹಾಕಿ ಸುಟ್ಟುಕೊಂಡ ಸತ್ತಾಳ ಸಿಕ್ಕಿತಂತ ಬಂಗಾರ.
ಗಾರ ಗಾಗೆ
ನೋಡಿದ ಹೆಂಗಸರ ನಿಂದ್ರಲಿಲ್ಲೋ ಯಾರ್ಯಾ
ಯಾರ ಯಾರ ನೋಡಿ ಯಾರ್ಯಾರ
ಅಗಸ್ಯಾಗೋದ ಆರ ಕೊಡಬೇಕಂತ ಅದಕ್ಕ ಹೊಡ್ಸ್ಯಾರ ಡಂಗು.
ಗಾರ ಹಾಗೆ ಆಗ ಹಾಗೆ ಆಗ
ಏ ಯಾಳೆ ಸರಳ ನಮ್ಮ ಗೋಳ ದೇವರ ಬಲ, ಯಾಳೆ ಸರಳ ನಮ್ಮ ಗೋಳ ದೇವರ ಬಲ.
ನಮ್ಮ ದೇವ ಬಲ್ಲವಲ್ಲ.
ಏನಾತಿಪ್ಪ?
ಏನಾಯ್ತ್ರಿ ಮುಂದೆ ಇವ?
ಯಾವ ಗ ಶಿವಪಾರ್ವತಿ ಡಂಗೂರ್ ಹೊಡಿಸಿಬಿಟ್ರು ಮತ್ತು ಊರಾನ ಮಂದಿಗೆ ಚಿಂತೆ ಬಿತ್ತ.
ಹೌದಲ್ಲ, ಚಿಂತೆ ಬೀತಲ್ಲ ಇವ.
ನಾ ಹೆಚ್ಚಿನಕಿ ನೀ ಹೆಚ್ಚಿನಕಿ ಯಾಕೆ ತರಬಾರ್ದು ನಾವು?
ಹೌದು ಹೌದ್ರಿ ಇವ.
ಬಂಗಾರ ನಮಗ ಸಿಗತೈತಿ.
ಹ್ಞೂ, ಗೌಡ ಕುಲಕರ್ಣಿ ವಾಲಿಕಾರಿಗೆ ಐತಿ.
ಎಲ್ಲ ಹೇಳಕತ್ರ ಗೌಡ್ನ ಹೆಂಡತಿ ಅಂದಳತ್ರಿ ಮನ್ಯಾಗ.
ಏನಂತೇವ?
ಮೊದಲ ಸೂಚು ಕೊಟ್ಟು ಬರೋಗ ಪತ್ತಾರಿಗೆ, ನಾನು ಹೊರತು ಯಾವ್ದು ತೆರಿತೈತಿ ಬಾರಿಗೆ, ಮನಿ ಬಿಟ್ಟು ಎಂದು ಹೊರಗೆ ನಾ ಹೋಗಿಲ್ಲ, ಮತ್ತೊಬ್ರನ್ನ ಕಣ್ಣು ಎತ್ತಿ ನೋಡಿಲ್ಲ, ಬಂಗಾರ ಬರೋದು ನಮಗೈತಿ.
ಹೌದಲ್ಲ, ಹಾ ಹೌದು ಹೌದವ್ವ, ನೋಡಿಲ್ಲ.
ಮೊದಲು ಪತ್ತಾರಿಗೆ ಹೇಳಿ ಬಾ ಏನಂತ ಹೇಳಿ.
ಏನಂತೇವ?
ಏಕ್ಸಾರ ಬೋರ್ಮಾಳ ಲಕ್ಷ್ಮೀ ಸರ ಬೋರ್ಮಾಳ ಟಿಕ್ಕಿ ಸರ ಇವೆಲ್ಲ ಮಾಡ್ಲಕ್ಕೆ ಹೇಳ ಅವಂಗ.
ಹೌದು ಹೌದು
ಬಂಗಾರ ತರಕಿದನ್ನೇ ಅಗಸಿಯಾಗಿಂದ ಇದು ಒಳಗಿತ್ತಲ್ರಿ.
ಹೌದಲ್ಲ. ಏ ಒಳಗ ನಾನೇ.
ಇದನ್ನ ಕೂತ್ ಕೇಳತ್ತಿದ್ದ ಕುಲಕರ್ಣಿ ಬಾಗಿಲು ಹೊರಗೆ ಬಂದಿದ್ದವ.
ಹೌದವ್ವ.
ಅವಂದ ಗೌಡ್ನ ಹೆಂಡ್ತಿನ ಇಟ್ಟತ್ತಾಳ ಅಂದ್ರೆ ನನ್ನ ಹೆಂಡ್ತಿ ಅಡಿಗೆ ಮನೆ ಅಲ್ಲ, ಹೊರಸಲನ ನೋಡಿಲ್ಲ ಹೊರಗಿಂದ.
ಹಾ ಹಾ ಹೌದು, ಬಿಸಿಲನ್ನ ಕಂಡಿಲ್ಲ ಆಕಿ.
ಈಕೆಕ್ಕೆ ಡಬಲ್ ಬಂಗಾರ ಬರ್ತೈತಿ ನನಗತಿ ಇವ.
ಹಾ
ಮನ್ಯಾಗ ಹೋಗಿ ನಾವ್ದಾರ ಹೇಳ್ತಾನ, ಕೂಸಿನ ಒಗದ್ ಹೋಗ ಬೆಂಕಿ ಹಚ್ಚಲಿ ಅದ್ರ ಮಾರಿಗೆ, ಬಂಗಾರ ತೊಗೊಂಬರೋಗ ಮೊದಲು.
ಹಾ ಏನಂತೇವ? ಹ್ಞೂ, ಅದು ಬೇಕಾಗಿಲ್ಲ. ಹೌದು ಹೌದು.
ಅಂಥ ಬಂಗಾರ ತಂದ್ರೆ ಇಂಥ ಕೂಸುಗಳು ಎಷ್ಟೋ ಆತಾವ ನಮ್ಮ ಮನ್ಯಾಗ ಅಂದವ್.
ಹ್ಞೂ ಗೌಡ.
ಮೊದಲು ಬಂಗಾರ ತಗೊಂಡು ಬಾ.
ಹಾಂ ಹಾಂ ಖರೆ ಐತಿ.
ಯಾವ ಇನಾಮದಾರ ಅಂದ ತಕ್ಷಣ ಹೋದ್ರೆ ಎಲ್ಲಾರು ನಾ ಹೆಚ್ಚು ನೀ ಹೆಚ್ಚು.
ಹಾ ಹೋಗಿ.
ಪತ್ತಾರ ಅದ ಊರಾಗ ಪತ್ತಾರ ಪಾರ ಹೋಗ್ಬೇಕಿದ್ದಳತ್ರಿ.
ಹಾ ಇದ್ದಲ್ರ ಪಾರವಕ್ಕ.
ಆಕೆ ಪಾರವಕ್ಕ ಸುಮ್ಮಕೊಂಡ್ರಿಲ್ರಿ ಆಕಿ.
ಏನು ಮಾಡ್ತಾಳ?
ಆಕೆ ಅಂದಳತ್ತ, ನೀವ್ಯಾನ ತರ್ತೀರಿ ಬಂಗಾರ ಅತ್ತ, ಮತ್ತೆ ಇವರೆಲ್ಲ ಹೋದವ್ರು ನಿಂತಾರು.
ಹಾ ಹೌದು.
ಕೈಯಾಗ ಸೀರೆ ನೀರಿಗೆ ಹಿಡಿದು ದಾಣ್ಣ ದಾಣ ದಾಣ ಓಡಿ ಹೋಗಿ ಅಗಸಿ ಕೈ ಹಚ್ಚಿದ್ರೆ ಬೆಂಕಿ ಬಿಟ್ಟಿತ್ತು, ಸುಟ್ಟ ಹೋಗಿತ್ತ ಜಾಗದ ಮ್ಯಾಗ ನಿಂದ್ರಿಸಿ.
ಹಾ ಹೌದ್ರಿ. ಹೌ ಹೌದು ಹೌದು.
ಜಾಗದ ಮ್ಯಾಗ ಸುಟ್ಟ ಬೂದಿಯಾಗಿ ಬಿದ್ರೆ ಯಾರಿಗೆ ಬಂಗಾರ ಸಿಗಲಿಲ್ಲ, ಗೌಡ್ನ ಹ್ಯಾಂತಿಗೆ ಸಿಗಲಿಲ್ಲ, ಇನಾಮದಾರನ ಹ್ಯಾಂತಿಗೆ ಸಿಗಲಿಲ್ಲ.
ಹಾ ಸಿಗಲಿಲ್ಲ ಇವ.
ಯಾಕೆ ಸಿಗಲಿಲ್ಲ?
ಯಾಕೆ ಸಿಗಲಿಲ್ರಿ?
ಇವ್ರ ಒಳಗೆ ನಾನೇ ಹೊಕ್ಕಿತ್ತು ನೋಡ, ನಾ ಅಂದವ್ರಿಗೆ ಬಂಗಾರ ಸಿಗಂಗಿಲ್ಲ.
ಹೌದು ಹೌದೇವ.
ನಾನೇ ತೆರಿತನತ್ತ ನಾನೇ ಇದ್ದವ್ರಿಗೆ ನೀನ ಅಂತ ಹೇಳಿ ಎಷ್ಟು ದಿವಸ ನಡಿತೀವಲ್ಲ ಜಗತ್ತಿನೊಳಗೆ ಹೆಸರು ಗಳಿಸ್ತೀವ.
ಹಾ ಹೌದು.
ಮ ನಾನೇ ಅಂತ ಹೇಳಿ ನಾನ ನಾನ ಅಂದ್ರ ಬಂಗಾರ ಅಲ್ಲಿ ಮಂದಿ ಸಹಿತ ಸನಿ ಹಾಯಂಗಿಲ್ಲ.
ಹಾ ಎಲ್ಲಿದೇವ?
ಅದಕ್ಕೆ ಸೊಕ್ಕೈತಿ ಬಿಡು, ಅದನ್ನೇನು ಮಾತಾಡಿಸ್ತಿರ್ತಾರ.
ಹೌದು ಹೌದೇವ.
ಹಂಗ ನಾ ಅಂಬೋ ಹಂಕಾರದಿಂದ ಇವ್ರು ಮೂರು ಮಂದಿ ಒಳಗಾಗ್ಲಿ ಇವ್ರ ಒಳಗೆ ಯಾರು ಹಾದ್ರ ಮಾಡಿದ್ದಿಲ್ಲ.
ಹಾ ಹೌದ್ರಿ.
ಆದರೂ ನಾನು ಹಂಕಾರದಿಂದ ಇವ್ರಿಗೆ ಬಂಗಾರ ಸಿಗಲಿಲ್ಲ.
ಹೌದು ಹೌದಲ್ಲ.
ಅವ್ರೇನ ಹಾದ್ರ ಮಾಡಿದ್ದಿಲ್ಲ, ಆದ್ರೆ ನಾನು ಅಹಂಕಾರದಿಂದ ಅವ್ರಿಗೆ ಬಂಗಾರ ಸಿಗಲಿಲ್ಲ.
ಇಲ್ಲ. ಹೌದಲ್ಲ.
ಇದನ್ನ ಏನಪ್ಪ ಅತ್ತಾರ ಪಾರೋ ಒಬ್ಬಾಕಿ ಸುಟ್ಕೊಂಡ ಸತ್ತಳ.
ಸತ್ತಳ.
ಇದನ್ನ ಯಾನ ಕುತ್ಕೊಂಡು ಎಲ್ಲ ನೋಡಿದ್ವಲ್ಲ ಅವು ಹಿಂದೆ ಇವು ಮುಕ್ಕಳಿ ಕಾಲಚ್ಚಿ ಮನೆಗೆ ಓಡ್ತಿದ್ವು ಅತ್ತಿ ಒತ್ತಾಟಿಗೆ.
ಹ್ಞೂ, ಇವೆಲ್ಲ ಸಭಾ ಕೂತಂಗೆ ಕೂತಿತ್ತು. ಹ್ಮ್
ಬಹುಶಃ ಆಗಸಿ ಆರ ಬೇಡೈತಿ ಅನ್ನುವ ಅದಕ್ಕೆ ಡಂಗ್ರ ಹೊಡಿಸ್ಯಾರು ನಮ್ಮನ್ನ ಓದ ಒಳಗೆ ತುರ್ಕವ್ರದಾರ ಅದ್ರೊಳಗೆ ಬೆಂಕಿಯಾಗ.
ಹೌದು. ಹ್ಞೂ ಹೌದು.
ಅದಕ್ಕೆ ಡಂಗ್ರ ಹೊಡಿಸ್ಯಾರ ಯವ್ವ ನಂಬಬಾರದು ನಮ್ಮವ್ರನ್ನ ಒಟ್ಟ ಅಂದ್ರತಿ ಇವ್ರು ಉಳ್ಕಿದವ್ರು.
ಹ್ಞೂ, ನಾವು ಹೋಗಿ ಎಲ್ರಿ ಸಾತಿಗಿದ್ದೆವು.
ಅದಕ್ಕೆ ಯಾಳೆ ಸರಳ ನಮ್ಮ ಗೋಳ ದೇವರ ಬಲ್ಲ ಕಾಳ ಕರ್ಕೊಂಡ ಬಂದಿತ್ರಿ ನಮಗ.
ಹೌದು ಹೌದಾ?
ನಂಬಿಗೆ ಹೆಂಗ ಇಡಬೇಕ ನಮ್ಮ ಅವ್ರ ಮ್ಯಾಗ.
ಖರೆ ಐತಿವ
ಓದ ನುಗಸೆತ್ತಿದ್ರ ನಮ್ಮನ ಅಗಸ್ಯಾಗ.
ಅಗಶ್ಯಾಗ. ಹೌದಲ್ಲ?
ಗಂಡ್ರಿಗೆ ಹೇಳ್ತಾರ, ಬಂಗಾರ ಬಂಡಿಗೆ ಹೋದ ಬೆಂಕಿ ಹಚ್ಚಲೇವ ಪತ್ತಾರ ಪಾರು ಸತ್ತಳ ಆಸೆ ಮಾಡಿ ಎಂತೆಂಥವ್ರಿಗೆ ಆಗಿಲ್ರಿ ದಗದ.
ಹೌದು ಹೇಳ್ತಾರಲ್ಲ. ಹಾ ಹೌದು. ಮೊದಲೇ ಇವರಿಗೆ
ಇದು ಯಾಕೆ ಬಂಗ ಕೀಲಿ ತೆಗಿಲಿಲ್ಲ?
ಯಾಕ್ರಿ?
ನೀಲಾವತಿ ಮೇಲೆ ಕೂತಿತ್ತಲ್ಲ ಹಾದ್ರ ಪಟ್ಟ ತೊಳಿಬೇಕಾಗಿತ್ತು ಅದನ್ನ.
ಹೌದು ಹೌದಲ್ಲ.
ಅದಕ್ಕೆ ಮುಂದೆ ಏನು ಹೇಳ್ತಾರ ನೋಡ್ರಿ,
ನಡಿಲ್ಲ.
ಮುಗಳ ಮುಚ್ಚಳಕೆ ಬಿದ್ದ ಮಾಡಗೌದಂಗ ತಾಲೆ ಏ ಬಂದ ಅದು ಅಗಸಿ ನಾಲ್ಕು ಕಡಿ ಅವರ ಗಂಡ್ರ ಕೂತ್ರ ಕೆಳಗ ತೆಲಿಯ ಮಾಡಿ ನಮ್ಮ ಪಾಪ ಮೆರಿತ ಪಾತ್ರದವ್ರ ಜೋಡಿ ಏ ಮುಚ್ಚಿಟ್ಟ ಬಾಗಿಣ ನಮ್ಮದ ಬಿಚ್ಚಿಟ್ಟಂಗ ಆತ್ರವ್ವ.
ಕಡಿ ಅದವ್ವ. ಹೌದಲ್ಲ.
ಏ ಹಿಂದ ಉಳ್ದವ್ರು ಹೋಗಬ್ಯಾಡ್ರಿ ಅಗಸಿ ಕಡಿ ಹೋದ್ರ ಬತ್ತ ತಿಳಿರ ನಿಮ್ಮ ಜೀವಕದಾಡಿ
ಕಡಿ ಒಂದು ಕಡಿಗೆ ಆಗ ಹಾಗೆ ಆಗ
ಹೋದ್ರ ಬತ್ತ ತಿಳಿರ ನಿಮ್ಮ ಜೀವಕದಾಡಿ
ನಿಮ್ಮ ಜೋಗ ದಾಡಿಗೆ ಆಗ ಹಾಗೆ ಆಗ
ಬಂಗಾರ ಬಂಡಿಗೋದ ಬೆಂಕಿ ಹಚ್ಚರ್ಯವ್ವ
ಹೌದ
ಪತ್ತಾರ ಪಾರು ಸತ್ಳ ಆಸೆ ಮಾಡಿ
ಮಾಡಿ
ಈ ಮಾತ ಆಗದವ್ವ ನಮ್ಮ ಕಡಿ
ನೋಡಿ ಆಹಾ
ಇದು ಉಳಿತ ಊರಾಗಿನ ಯಾರ ಕಡಿ.
ಕಡಿ ಆಹಾ
ಏ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದೆಲ್ಲ.
ಹೌದುವಾ.
ಏ ಊರೆಲ್ಲ ಓಡಿ ಹೋದ್ರ ಅಕ್ಕಿ ಕಡಿ ಅಗಸಿ ಬಾಗ್ಲ ತೆರೆದು ನೀಲಾವತಿ ಕಡಿ
ಆಕೆ ಕಡಿ ಪತಿ ಕಡಿಗೆ ಆಗ ಹಾಗೆ ಆಗ
ಅಗಸಿ ಬಾಗ್ಲ ತೆರೆದು ನೀಲಾವತಿ ಕಡಿ.
ಪತಿ ಕಡಿಗೆ ಆಗ ಹಾಗೆ ಆಗ
ಗರತಿ ನೀಲಾವತಿ ಆರತಿ ಮಾಡಿಕೊಂಡು
ಲಾಳೋ
ಕಂಬಳಿ ಕೋರಿ ಒಟ್ಟಾಳ ಮಾಡಿ
ಆಹಾ
ನಡು ಊರಂದ ನಡೆದಾಡಿ ಶರಣ ಮಾಡಿ
ಮಾಡಿ ಆಹಾ
ಜನ ನೋಡತಾರ ಏರಿ ಗ್ವಾಡಿ ಹೂಡಿ.
ನೋಡಿ ಆಹಾ
ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು.
ಆಳೋ ಏನು ಮಾಡ್ತಾಳೆ ತಾಯಿ?
ಏ ಹಸ್ತರೇಗ ಅಗಸಿಗೆ ಮೋಡಿ ಶರಣ ಮಾಡ್ಲ ಬಾಗ್ಲ ತೆರೆದು ನಾಲ್ಕು ಕಡಿ.
ಮೋಡಿ ಕಡಿಗೆ ಆಗ ಗಾಗೆ ಆಗ.
ಏನಾತಿಪ್ಪ?
ಏನೈತವ?
ಊರನ ಮಂದಿ ಎಲ್ಲ ಅಂದ್ರ ಬಾಗಲ್ರೇ ತೆರಿವಾತ ಇಂತಾದ್ರೆ ಹಿಂಗಾಗ್ಯದ.
ಹೌದು, ಏನಂತ? ಹೌದಲ್ಲ, ಹೌದು,
ಬೆಂಕಿ ಕೀಲಿ ಬಾಗಿಲು ತೆರಿಲಿಕ್ಕ ದನ ಕರ ಮಂದಿ ಮಕ್ಕಳು ಉಣುದೆಲ್ಲಿ ತಿನ್ನುದೆಲ್ಲಿ ಮತ್ತು.
ಹೌದಲ್ಲ.